Hi friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ. ಸೊ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಟೈಮ್ ಬಂದು ಎಂಟು ಮುಕ್ಕಾಲಾಗಿದೆ. ಸೊ ಈಗ ಎಲ್ಲ ರೆಡಿ ಆಗಿದೆ ಫ್ರೆಂಡ್ಸ್, ಮನೆಯೂ ಎಲ್ಲ ರೆಡಿ ಆಗಿದೆ. ಪೂಜೆ ಮಾಡಿಲ್ಲ ಫ್ರೆಂಡ್ಸ್, ಮನೆಯೆಲ್ಲ ಫುಲ್ಲು ಕ್ಲೀನ್ ಆಗೋವರೆಗೂ ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಬಂದು ಫ್ರಿಜ್ಜು ಒಂದೇ ಪೆಂಡಿಂಗ್ ಇರೋದು. ಸೊ ಫ್ರಿಜ್ ಒಂದು ಇವತ್ತು ಸಾಯಂಕಾಲ ಆದರೆ ಬಂದು ಮುಗಿಸ್ಕೊಳ್ತೀನಿ, ಇಲ್ಲ ನಾಳೆ ಮುಗಿಸ್ಕೊಳ್ತೀನಿ. ಸೊ ಈಗ ನಾಷ್ಟ ಮಾಡಿಕೊಂಡು ಹೋಗೋಣ ಬನ್ನಿ ಫ್ರೆಂಡ್ಸ್. ಟೈಮ್ ಆಗಿದೆ, ಎಂಟು ಮುಕ್ಕಾಲಾಗಿದೆ. ಇದು ಬೇಗ ಹೋಗೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ನೆನ್ನೆ ಫುಲ್ಲು ಮಳೆ ಬಿದ್ದಿದೆ ಫ್ರೆಂಡ್ಸ್. ಮಳೆ ಬಿದ್ದಿರೋದ್ರಿಂದ ರೋಡೆಲ್ಲ ಹಾಳಾಗಿರುತ್ತೆ. ಇನ್ನೊಂದೇನು ಅಂದರೆ ನೆನ್ನೆ ಮದ್ದೊಳೆದ್ರಲ್ಲ ಗಿಡಕ್ಕೆಲ್ಲ, ಸೊ ಮಳೆ ಬಂತು ಫ್ರೆಂಡ್ಸ್, ಅದು ಒಡೆದಿದ್ದು ವೇಸ್ಟೇ, ಇನ್ನೇನು ಅದು ಒಣಗೋಗೋದಿಲ್ಲ. ಸೊ ಬರ್ತಾ ಇರುತ್ತೆ, ಬೇಗ ಬಂದುಬಿಡುತ್ತೆ ಮಳೆ ಬಂದರೆ ಗಿಡಗಳು. ಸೊ ನೋಡೋಣ ಏನು ಮಾಡೋದು ಅಂತ. ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಫ್ರೆಂಡ್ಸ್, ಅನ್ಕೊತಾ ಇದ್ದೀವಿ ಅಲ್ಲೇನಾದರೂ ಕಟ್ಟಿದ್ರೆ ಚೆನ್ನಾಗಿದ್ರೆ ಅಲ್ಲಿಗೆ ಶಿಫ್ಟ್ ಆಗೋಣ ಅಂತ. ನೋಡೋಣ ಇನ್ನೂ ಏನು ಮಾಡೋದು ಅಂತ. ಬಟ್ ಈ ಮನೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಬಟ್ ಇಲ್ಲಿ ಗಿಡಗಳದ್ದೇ ಪ್ರಾಬ್ಲಮ್ಮು ಫ್ರೆಂಡ್ಸ್, ಗಿಡಗಳಿರೋದ್ರಿಂದ ಹುಳಗಳು ಬರ್ತಾ ಇದೆ. ಸೊ ಅದೊಂದು ಸ್ವಲ್ಪ ಭಯ. ನೋಡೋಣ ಇನ್ನು ಏನಾಗುತ್ತೆ ಅಂದ್ಕೊಂಡು. ಸೊ ಬನ್ನಿ ಈಗ ನಾಷ್ಟ ಮಾಡಿಕೊಂಡು ಹೊರಡೋಣ. ಸೊ ಫ್ರೆಂಡ್ಸ್, ಬೆಳಗ್ಗೆ ನಾಷ್ಟಕ್ಕೆ ಬಂದು ವೈಟ್ ಪಲಾವ್ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಈಗ ಟೈಮ್ ಬಂದು ಒಂಬತ್ತು ಕಾಲಾಗಿದೆ. ಇವತ್ತು ಬೇಗನೆ ಬಂದೆ. ಸೊ ಇನ್ನೂ ಯಾರೂ ಬಂದಿಲ್ಲ ಫ್ರೆಂಡ್ಸ್, ಬನ್ನಿ ಬೇಗ ಹೋಗೋಣ. ಇವತ್ತು ಆಫೀಸಲ್ಲಿ ಲೆಮನ್ ಟೀ ಮಾಡ್ಕೋಣ ಅಂತ ಇದ್ದೀನಿ ಫ್ರೆಂಡ್ಸ್. ನೋಡೋಣ, ಲೆಮನ್ ತಂದಿದ್ದೀನಿ, ಅದೇ ಲೆಮನ್ ಟೀ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಹಾಟ್ ವಾಟರ್ ವಿತ್ ಲೆಮನ್ ಮಾಡ್ಕೋಣ ಅಂತ. ಸೊ ಬನ್ನಿ, ಯಾರೂ ಇನ್ನೂ ಬಂದಿಲ್ಲ, ಒಳ್ಳೇದೇ ಆಯಿತು. ಬೇಗ ಹೋಗಿ ಎಲ್ಲರೂ ಬರೋಕ್ಕಿಂತ ಮುಂಚೆ ಅದನ್ನೆಲ್ಲ ತೊಳೆದು ಬೇಗ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಆಫೀಸ್ಗೆ ಹೋಗಿ ಒಂದು ಸ್ವಲ್ಪ ಕೆಲಸ ಮಾಡಿ ಆಮೇಲೆ ಟೀಗೆ ಬಂದಿದ್ವಿ. ಆಮೇಲೆ ಊಟ ಟೈಮ್ ಆಯಿತು ಅಂತ ಊಟ ಕೂಡ ಮುಗಿಸ್ಕೊಂಡ್ವಿ. ಆಮೇಲೆ ನನ್ನ ಕೊಲೀಗ್ ಒಬ್ಬರು ಚೇಪೆಕಾಯಿ ತಂದಿದ್ರು, ಚೇಪೆಕಾಯಿ ಕೊಟ್ಟರು, ಅದನ್ನು ಕಟ್ ಮಾಡ್ಕೊಂಡೆಲ್ಲ ತಿಂದಿದ್ದಾಯಿತು. ಉಪ್ಪು ಹಾಕ್ಕೊಂಡು ತುಂಬ ಚೆನ್ನಾಗಿತ್ತು. ಹೋಗು ಹೋಗು. ಸೊ ಫ್ರೆಂಡ್ಸ್, ಆಫೀಸಲ್ಲಿ ಇವತ್ತು ನಂದು ಪ್ಲೇಸ್ ಚೇಂಜ್ ಮಾಡಿದ್ದಾರೆ. ಸೊ ಇಷ್ಟು ದಿನ ನಾನು ಆ ಕಡೆ ಅಲ್ಲಿ ಲಾಸ್ಟಲ್ಲಿ ಕುತ್ಕೊಳ್ತಾ ಇದ್ದೆ. ಸೊ ಇವತ್ತು ಬಂದು ಈ ಕಡೆ ಇಲ್ಲಿ ಅದೇ ಗ್ರೀನ್ ಟೀ ಮಾಡ್ತೀನಲ್ಲ, ಸೊ ಅಲ್ಲಿ ಕುತ್ಕೊಂಡಿದ್ದೀನಿ. ಸೊ ಪ್ಲೇಸ್ ಚೇಂಜ್ ಮಾಡಿದೆ ಫ್ರೆಂಡ್ಸ್ ನಾನೊಬ್ಬರಿಗೆ. ನನ್ನ ಅಕ್ಕಪಕ್ಕ ಯಾರೂ ಇಲ್ಲ, ಎಲ್ಲ ಖಾಲಿ ಫ್ರೆಂಡ್ಸ್, ಎಲ್ಲರೂ ಹೋಗಿದ್ದಾರೆ ಮನೆಗೆ, ನಾನೊಬ್ಬಳೆ. ಟೈಮ್ ಬಂದು ನಾಲ್ಕು ಮುಕ್ಕಾಲಾಗಿದೆ. ಟೀ ಕುಡಿಯೋಕೆ ಹೋಗಿದ್ದಾರೆ ನಮ್ಮ ಆಫೀಸಲ್ಲಿ ಎಲ್ಲರೂ. ಸೊ ಇವತ್ತು ಗ್ರೀನ್ ಟೀ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಬೆಳಗ್ಗೆನೂ ಲೆಮನ್ ಲೆಮನು ಮತ್ತು ಹಾಟ್ ವಾಟರ್ ಕುಡಿದೆ. ಮಧ್ಯಾಹ್ನ ಊಟ ಆದಮೇಲೆ ಕೂಡ ಇನ್ನೂ ಅರ್ಧ ನಿಂಬೆಹಣ್ಣು ಉಳ್ದಿತ್ತಲ್ಲ ಅಂದ್ಕೊಂಡು ಅದಕ್ಕೂ ಬಿಸಿನೀರು ಕಾಯಿಸ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ಕುಟ್ಕೊಂಡೆ ಆಮೇಲೆ. ಸೊ ಹಾಗಾಗಿ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಮಳೆ ಸ್ಟಾರ್ಟ್ ಆಗ್ತಾಯಿದೆ. ನಾನು ಗಾಡಿಯಲ್ಲಿ ಇಳಿಸಿದ್ದೀನಿ, ರೈನ್ ಕೋಟ್ ಬೇರೆ ತಂದಿಲ್ಲ ಫ್ರೆಂಡ್ಸ್ ಇವತ್ತೇ. ನೋಡಿ ಗಾಡಿಯೆಲ್ಲ ಹೆಂಗಾಗುತ್ತೆ. ಬನ್ನಿ ಬೇಗ ಜೋರಾಗಿ ಸ್ಟಾರ್ಟ್ ಆಗೋದ್ರಿಂದ ಮುಂಚೆ ಬೇಗ ಹೋಗಿ ಮನೆಗೆ ಸೇರ್ಕೊಂಡು. ಸೊ ಫ್ರೆಂಡ್ಸ್, ಈಗ ತಾನೇ ಮನೆಗೆ ಬಂದೆ ನೋಡಿ. ಬಿಸ್ಕೆಟ್ಗೋಸ್ಕರ ಹೆಂಗೆ ಒಳಗಡೆ ಬಂದಿದ್ದಾನೆ ಅಂದರೆ ಪಾಪ ಬೆಳಗ್ಗೆ ನಿಧಾನ ನಿಧಾನ ನೋಡ್ಕೊ. ತಿನ್ಕೊ. ಬೆಳಗ್ಗೆ ಯಾಕಣ ಅಂತ ಕರೆದ್ರೆ ಬರಲಿಲ್ಲ ಫ್ರೆಂಡ್ಸ್, ಎಲ್ಲೋ ಹೋಗಿದ್ದ. ಇವಾಗ ಹಸ್ವಾಗ್ಬಿಟ್ಟೈತೆ. ಬರೋಕ್ಕೂ ಮುಂಚೆನೇ ಗೇಟ್ ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದ ಅಲ್ಲ ಮ್ಯಾಕ್ಸಿ? ಹ್ಞೂ ತಿನ್ಕೋ, ನಿನ್ಗೆ ಆದಷ್ಟು ಬೇಗ ಅನ್ನ ರೂಢಿ ಮಾಡಿಸ್ತೀನಿ.
ಸೊ ಫ್ರೆಂಡ್ಸ್, ಕ್ಲೀನಿಂಗ್ ಎಲ್ಲ ಸ್ವಲ್ಪ ಕೆಲಸ ಇತ್ತಲ್ಲ, ಹಾಗಾಗಿ ಸಿಂಪಲಾಗಿ ಆಗೋದು ರಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇದು ಲಾಸ್ಟ್ ಟೈಮ್ ಒಂದ್ಸತಿ ನಾನು ಮಾಡಿದ್ನಲ್ಲ ಫ್ರೆಂಡ್ಸ್, ಅದೇ ಹುಣ್ಸೆಹಣ್ಣು ರಸಕ್ಕೆ ಮಿಕ್ಸಿ ಜಾರ್ಗೆ ಟೊಮೆಟೊ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾರಿ ಹಾಂ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ತುಂಬಾ ತುಂಬ ಸಿಂಪಲ್ಲು ಮಾಡೋದು ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಸೊ ಅದಕ್ಕೆ ಇದೇ ಮಾಡ್ಕೊಂಬೇಡ, ಹೇಗಿರು ಮಳೆ ಬರ್ತಿತ್ತಲ್ವ, ಚಳಿಗೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಸೊ ಇದನ್ನೇ ಮುಗಿಸ್ಕೊಂಡೆ. ಫಸ್ಟ್ ಅಡುಗೆ ಮಾಡಿ ಇಟ್ಬಿಟ್ಟೆ ಫ್ರೆಂಡ್ಸ್ ರಸಮ್ಮು, ಆಮೇಲೆ ಹೇಗಿರುತ್ತೋ ಏನೋ ಅಂದ್ಕೊಂಡು. ಆಮೇಲೆ ಎಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ತೆಗ್ದು ಏನು ಕ್ಲೀನ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಹಾಗೆ ಎಲ್ಲ ಒರೆಸ್ಕೊಂಡೆ. ಯಾಕಂದರೆ ನಮ್ಮನೆ ಕಿಚನ್ ಸ್ವಲ್ಪ ಇಕ್ಕಟ್ಟಾಗಿರೋದ್ರಿಂದ ಅದು ತೆಗಿಯೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು, ಅವರು ಗೋಬಿ ತೊಗೊಂಬಂದಿರು ನನಗೆ ಇಷ್ಟ ಅಂತ. ಸೊ ಆಮೇಲೆ ಅವ್ರಿಗೆ ಸೌತೆಕಾಯಿ ಕಟ್ ಮಾಡಿಕೊಟ್ಟೆ, ಊಟ ಲೇಟ್ ಆಗುತ್ತಮ್ಮ ತಿನ್ಕೋ ಅಂತ ಅಂದ್ಕೊಂಡು. ಸೊ ಅದನ್ನೇ ಸರಿ ತಿನ್ಕೊತೀನಿ ಅಂತಂದರು. ಆಮೇಲೆ ಫ್ರಿಜ್ಜಲ್ಲಿ ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೆ ಫ್ರೆಂಡ್ಸ್. ನೋಡಿ, ಬೇಳೆಕಾಳು ಎಲ್ಲ ನಾನು ಇದರಲ್ಲೇ ಇಟ್ಕೊತೀನಿ ಫ್ರೆಂಡ್ಸ್. ಅವಲಕ್ಕಿ ಕೂಡ ನಾನು ಇದರಲ್ಲೇ ಫ್ರಿಜ್ಜಲ್ಲೇ ಇಟ್ಕೊಳ್ತೀನಿ, ಯಾಕಂದರೆ ಹುಳ ಬಿದ್ದುಬಿಡುತ್ತೆ. ಆಲ್ರೆಡಿ ಧನಿಯಾ ಎಲ್ಲ ಹುಳ ಬಿದ್ದೋಗಿತ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಸೊ ಬಿಸಾಕಬೇಕು, ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ, ಸಾರಿ ಇನ್ನೇನು ಮಾಡೋಕ್ಕಾಗಲ್ಲ. ಅದರಲ್ಲಿ ನಮ್ಮನೆ ಹತ್ರ ಜಾಗ ಇದೆಯಲ್ಲ ಪಕ್ಕದಲ್ಲಿ, ಅಲ್ಲಿ ಹಾಕೋಣ ಕೊತ್ತಂಬರಿ ಆದರೂ ಬರುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ಇದು ನೋಡಿದ್ರೆ ಇಷ್ಟೊಂದಿದೆ ಫ್ರೆಂಡ್ಸ್, ಚಿಲ್ಲಿ ಫ್ಲೇಕ್ಸು, ಆರ್ಗ್ಯಾನಿಕೋಸ್ ಇದೆಲ್ಲ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಪಿಜ್ಜಾದಲ್ಲೆಲ್ಲ ಬಂದಿರೋದು. ಸೊ ಆಮೇಲೆ ಬಂದು ಬೆಂಡೆಕಾಯಿ ಇತ್ತು ಅಂತ ಅದನ್ನು ಫ್ರೈ ಮಾಡಿದ್ದೆ ಊಟಕ್ಕೆ ಅನ್ನ ರಸಮ್ ಜೊತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡಿದ್ದಾಯಿತು ಫ್ರೆಂಡ್ಸ್.
ಸೊ ಫ್ರೆಂಡ್ಸ್ ನೋಡಿದ್ರೆಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಆಯಿತು. ಸೊ ಅಡುಗೆ ಕೂಡ ರಸಮ್ ಮಾಡಿದ್ದೆ, ತುಂಬಾ ತುಂಬ ಚೆನ್ನಾಗಿತ್ತು. ರಸಮ್ಗೆ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗೆ. ಸೊ ಈಗ ಟೈಮ್ ಬಂದು ಹತ್ತುವರೆ ಆಗಿದೆ ಫ್ರೆಂಡ್ಸ್. ಸೊ ಮನೆ ಎಲ್ಲ ಕ್ಲೀನ್ ಮುಗೀತು ಫ್ರೆಂಡ್ಸ್. ಇನ್ನೇನಿದ್ರು ಹಾಲಲ್ಲಿರೋ ಸ್ಕ್ರೀನು ಮತ್ತು ರೂಮಲ್ಲಿರೋ ಸ್ಕ್ರೀನ್ ಇದು ಎರಡೇ ಒಗೆಯೋದು ಬಾಕಿ ಇರೋದು. ಸೊ ಆಮೇಲೆ ಈ ಬೆಡ್ ಮೇಲೆ ಹಾಕಿರೋದು ಕವರ್ ಇದೆ, ಇದು ಇಷ್ಟೇ ಒಗೆಯೋದಿರೋದು. ಮಳೆ ಬೇರೆ ಬರ್ತಾಯಿದೆ ಫ್ರೆಂಡ್ಸ್, ಹೇಗೆ ಒಗ್ದಾಕೋದು ಏನೋ ಗೊತ್ತಾಗ್ತಾ ಇಲ್ಲ ನನಗೆ. ನೋಡ್ತೀನಿ, ಆದಷ್ಟು ಬೇಗ ಒಗ್ದಾಕ್ತೀನಿ. ಸೊ ಫ್ರೆಂಡ್ಸ್, ಈ ಬ್ಲಾಗ್ ಇಷ್ಟೇ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆ ಎಲ್ಲರಿಗೂ thank you so much.